ನಮ್ಮ ಚಾನಲ್ಗೆ ಕೆಲವೊಂದು ಟಿಪ್ಸ್ನ ಹೇಳ್ತಾ ಇದ್ದಾರೆ, ನೋಡೋಣ ಬನ್ನಿ. ಬೋಂಡಾ ಹಿಟ್ಟಿಗೆ ಈ ಥರ ಬನ್ನನ್ನು ಕರೆದ್ರೆ ತುಂಬ ಟೇಸ್ಟ್ ಆಗುತ್ತೆ. ಇದೊಂದು ಐಡಿಯಾ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಒಂದು ಬ್ರೆಡ್ ತೊಗೊಂಡು ಮಧ್ಯ ಕಟ್ ಮಾಡಿ ಕಿರು ಚಟ್ನಿ ಅಂದರೆ ಪುದೀನ ಚಟ್ನಿ ಅಥವಾ ಕೊತ್ತಂಬರಿ ಚಟ್ನಿ ಅಥವಾ ಎರಡು ಮಿಕ್ಸ್ ಮಾಡಿರೋ ಚಟ್ನಿನ ಮಧ್ಯ ಭಾಗಕ್ಕೆ ಹಾಕಿ ಬ್ರೆಡ್ನ ಮಧ್ಯಭಾಗಕ್ಕೆ ಇಟ್ಟು ಬೋಂಡ ಹಿಟ್ಟಿನಲ್ಲಿ ಕರಿದ್ರಿ ತುಂಬ ಟೇಸ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಯಾವಾಗಲೂ ಈರುಳ್ಳಿ ಬೋಂಡ, ಆಲೂ ಬೋಂಡ ಇವೆಲ್ಲ ತಿಂದಿರ್ತೀರ. ಈ ಥರ ಬ್ರೆಡ್ಲಿಂದ ಅಂದರೆ ಬನ್ಗಳಿಂದ ಮಾಡಿ ನೋಡಿ, ತುಂಬ ಟೇಸ್ಟ್ ಇರುತ್ತೆ. ಟೊಮಟೊ ಸಾಸ್ ಜೊತೆ ಹಚ್ಕೋಬೋದು, ತೆಂಗಿನ ಚಟ್ನಿ ಕೂಡ ಹಚ್ಕೋಬೋದು, ತುಂಬ ಟೇಸ್ಟ್ ಬರುತ್ತವೆ. ಅಥವಾ ಪುದೀನ ಚಟ್ನಿ ಕೂಡ ತಿನ್ಬೋದು. ಎರಡನೇ ಟಿಪ್ಸು, ಚಪಾತಿಗಳು ಹೊತ್ತಾ ಇದ್ದಾಗ ನಾವು ಹಂಚಿನ ಮೇಲೆ ಎಣ್ಣೆ ಹಾಕಿದರೆ ಚಪಾತಿ ಹೊತ್ತೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಚಪಾತಿ ಆಗಲಿ ರೊಟ್ಟಿ ಆಗಲಿ ಹೊತ್ತಿದರೆ ಟೇಸ್ಟ್ ಬರೋದಿಲ್ಲ. ಅದಕ್ಕೆ ಹೊತ್ತದೆ ಹಾಗೆ ಹೇಗೆ ಮಾಡಬೇಕು ಅಂತ ನೋಡೋಣ. ಮೊದಲಿಗೆ ಹಂಚನ್ನು ಕಾಯಿಸಲಿಡಬೇಕು, ಅದಕ್ಕೆ ಉಪ್ಪನ್ನು ಹಾಕಬೇಕು. ಒಂದು 2 ನಿಮಿಷ ಚೆನ್ನಾಗಿ ಒಂದು ದಪ್ಪ.